ಮತ್ತು ಪೂಜಾ, ನಿನಗೆ ಏನಾರ ಬೇಕಂದ್ರೆ ಆರ್ಡರ್ ಮಾಡಿ ತಗೋ.
ಇಲ್ಲ ರೀ, ಸಾಕಿಷ್ಟ, ಏನು ಬೇಡ. ನಂಗೆ ಟೈಮ್ ಆಕೈತಿ, ನಾನು ಮನೆಗೆ ಹೋಗ್ಲಾ?
ಇಷ್ಟು ಬೇಗನೆ? ಅಲ್ಲ, ಈಗಿನ 2 ಗಂಟೆ ಆಗೈತಿ, ಇನ್ನೂ ಸ್ವಲ್ಪ ತೀರ ಆಮೇಲೆ ಹೋಗುವಂತಿ.
ಇಲ್ಲ ಇಲ್ಲ, ಅವ್ವ ಮೊದ್ಲ ಮನ್ಯಾಗ ಹೇಳಿ ಕಳ್ಸಾಳ, ಭಾಳ ಲೇಟ್ ಮಾಡಂದ್ರು ಬರಾಕ ಹೋಗ್ಬೇಡ, ಲಘು ಬಾ ಅಂಥೇಳಿ. ಸುಮ್ಮ ಬೇಡ, ನಾ ಬರ್ತೀನಿ. ಹಾಂ, ಮತ್ತೆ ಮೀಟ್ ಆಗೋಣಂತ. ನಂಗೆ ಟೈಮ್ ಆಕೈತಿ, ನಾ ಹೋಕ್ಕೇನ್ರಿ ನಾ.
ಸರಿ, ನಾನು ಬಿಡ್ತೇನೆ ಬಾ.
ಏನು, ನೀವು ಬಿಡ್ತೀರಾ? ಹಾಂ ಹಾಂ ಹಾಂ, ಬೇಡ ಬೇಡ, ನಾನು ಹೋಗ್ತೀನಿ.
ಅಯ್ಯೋ, ಇದು ನನ್ನ ರೆಸ್ಪಾನ್ಸಿಬಿಲಿಟಿ, ಅದಕ್ಕೆ ಯಾಕೆ ನೀ ಬೇಡಂತಿ? ಮನೆ ತನಕ ಅಲ್ಲದೆ ಇದ್ರು ಅಟ್ಲೀಸ್ಟ್ ಬಸ್ ಸ್ಟಾಪ್ವರೆಗೂ ಬಿಟ್ಟು ನಿನ್ನ ಬಸ್ ಹತ್ತಿಸಿ ಹೋಗ್ತೀನಿ ಬಾ.
ಹೌದಾ, ಹಾಗಿದ್ರೆ ಸರಿ, ನಡ್ರಿ ಹೋಗೋಣ.
ಪೂಜಾ, ನಾ ಹಿಂಗೆ ಹೇಳ್ತೀನಿ, ಜ್ಯುವೆಲರಿ ಬೇರೆ ತೊಗೊಂಡು ಬಸ್ನಾಗ ಹೋಗೋದು ಸೇಫ್ ಅಲ್ಲ ಅನಿಸುತ್ತಿ. ಬೇಡ, ನಾನು ಮನೆ ತನಕ ಬಿಡ್ತೇನೆ ಬಾ.
ಹ್ಞೂ, ಹೌದು ಸಿದ್ಧಾರ್ಥರು, ನೀವು ಹೇಳೋದು ಕರೆಕ್ಟ್ ಅನಿಸ್ತೈತಿ. ಆಯಿತು, ಹಾಗೆ ಮಾಡ್ರಿ.
ಸರಿ, ಹೋಗೋಣಾಗ್ರಿ.
ಹಾಂ, ನಡ್ರಿ ಹೋಗೋಣ. ಓ, ಬಂದೆ ಪೂಜಿ? ಎಷ್ಟೊತ್ತೆ? ನಿನಗೆ ಹೇಳಿ ಮಧ್ಯಾಹ್ನ 1ರ ಬಸ್ಸಿಗೆ ನೋಡಿನ್ವ ನಾ, ಇನ್ನು ಬರಲೇ ಇಲ್ಲ. ಹ್ಞೂ, ನಡಿ, ಊಟ ಮಾಡೋದೆ ನಡಿ. ಅವ್ವ, ಅದ ನಾ ಊಟ ಅದು ಎಲ್ಲ ಮಾಡ್ಕೊಂಡ ಬನ್ನಿ. ಏನ ಅಲ್ಲಿ ನಿನ್ನ ಸಂಬಂಧ ನಾ ಇಲ್ಲ ಮನ್ಯಾಗ ಅಡುಗೆ ಮಾಡ್ಕೊಂಡು ಕೂತೆ, ನೀನು ಎಲ್ಲ ಊಟ ಮಾಡ್ಕೊಂಡು ಬಂದೆ. ಏನೋ ಈಗಿನ ಕಾಲದ ಹುಡುಗಿಯಾರು ನೀವು, ನಿಮ್ಮನ್ನ ಅರ್ಥ ಮಾಡ್ಕೋದಪ್ಪ ಕಠಿಣ ಐತೆ. ಹ್ಞೂ ನಡಿ, ಆಯ್ತು. ಮನ್ಯಾಗ ಬೇರೆ ಮನ್ಯಾರ ಕೆಲಸ ಬಿದ್ದಾವು, ಮನೆ ಸ್ವಚ್ಛ ಮಾಡಕ್ಕೆ ತಡವೇನ. ನೀನು ಬಂದು ಚಲೋನ ಆಯ್ತು, ಹಿಡಿ ಬಾ, ತಗೊಂಡು ಮಾಡ್ಬಾಣ ಮುಗ್ಸೋಣಂತ.
ನಮಸ್ಕಾರ ರೀ ಅತ್ತಿರ.
ಓ ಸಿದ್ಧಾರ್ಥಪ್ಪ, ನೀನು ಬಂದ್ಯಾ? ಪೂಜಾ ಮೊದಲೇ ಹೇಳ್ಬೇಕಲ್ಲ ಸಿದ್ಧಾರ್ಥರು ಬಂದಾರ ಅಂತೇಳಿ. ಬಾಪ ನಡಿ, ಒಳಗೆ ಹೋಗಿ ನಡಿ.
ಇಲ್ರಿ ಅತ್ತಿರ, ನನಗೆ ಟೈಮ್ ಇರಲಿಲ್ಲ. ಪೂಜಾನ್ ಬಿಟ್ಟು ಹೋದ್ರಾತಂತ ಬಂದಿದ್ದೆ. ಪೂಜಾ ನನ್ನ ಮೀಟ್ ಹಾಕ ಬಂದಿದ್ಲು, ಏನೋ ಅನ್ನತ್ತಿದ್ರಂತ, ಅದಕ್ಕೆ ನಾನು ಮನೆ ತನಕ ಬಿಡಾಕಂತ ಬಂದೆ.
ಅವ್ವ ಹಡಿಬಿಟ್ಟಿ ಊರು ಹೊಂಟತ್ಲೆ ಹೇಳಬಿಟ್ಟ. ಇಲ್ಲಪ್ಪ, ಹಾಗೇನಿಲ್ಲ. ಮದುವೆಕ್ಕಿಂತ ಮುಂಚೆ ಹಿಂಗೆ ಅಡ್ಡಾಡೋದು ಚಲೋ ಅನ್ಸಂಗಿಲ್ಲಲ್ಲ, ಅದಕ್ಕೆ ಒಂದು ಮಾತಂದೆ. ಮತ್ತೇನಿಲ್ಲಪ್ಪ, ಬಾ ಸಿದ್ಧಾರ್ಥ, ಒಳಗೆ ಬಾ, ಇಲ್ಲೇ ಯಾಕೆ ನಿಂತಿ? ನಡಿ ಒಳಗೆ ಹೋಗೋಣ.
ಇಲ್ರಿ ಅತ್ತಿರ, ಈಗಾಗಲೇ ಭಾಳ ಲೇಟ್ ಆಗೈತಿ, ಪೂಜಾನ್ ಬಿಡು ಸಂಬಂಧ ಬಂದಿದ್ದೆ. ಅದೇನಿಲ್ಲ, ಆಕಿಗೆ ಒಂದು ಡೈಮಂಡ್ ನೆಕ್ಲೆಸ್ ಕೊಡಿಸಿದ್ದೆ, ಬಸ್ನಾಗ ಬರೋದು ಸೇಫ್ ಅಲ್ಲ ಅಂಥೇಳಿ ನಾನೇ ಬಂದೆ.
ಏನು, ಡೈಮಂಡ್ ನೆಕ್ಲೆಸಾ? ಅಬೆ ಅಲ್ಲ, ಈಗೆಲ್ಲ ಯಾಕೆ ಸಿದ್ಧಾರ್ಥಪ್ಪ, ಇನ್ನ ಮುಂದೆ ಕೊಡ್ಸೋದಿತ್ತಲ್ಲ ಮದುವೆಗದು.
ಇಲ್ರಿ ಅತ್ತೀರ, ಮುಂದೆ ಕೊಡ್ಸೋದನ್ನ ಈಗ ಕೊಡ್ಸಾತೇನೆ ಅಷ್ಟೆ, ಮುಂದೆ ಮತ್ತೆ ಕೊಡ್ಸಿರಾತು, ಅದ್ರಾಗೇನೈತಿ. ಅಂದಂಗೆ ಇದು ನಂಗೆ ಲೇಟ್ ಆಕೈತಿ, ನಾ ಬರ್ತೀನಿ ರೀ ನಾ.
ಅಲ್ಲಪ್ಪ, ಈ ಮನೆ ಬಾಗಿಲು ತನಕ ಬಂದು ಒಳಗೆ ಬರಲಿಲ್ಲ ಅಂದ್ರೆ ಏನು ಚಂದ ಆಕೈತಿ? ಹಳೆಯ ಹೊರಗೆ ಬಂದು ಹೊರಗೆ ಹೋದ ಅನ್ನಿಸ್ಕೋದಾಕೈತಿ. ಬೇಡಪ್ಪ, ಬಾ ಒಳಗೆ ನಡಿ ಹೋಗೋಣ.
ಇಲ್ರಿ ಅತ್ತೀರ, ಒಳಗೆ ಬರೋ ಹಂಗೆ ಇಲ್ಲ, ಭಾಳ ಅರ್ಜೆಂಟ್ ಕೆಲಸ ಅದಾವ. ಮತ್ತೆ ಬರ್ತೀನಿ. ಹಾಂ, ಬರ್ತೇನೆ ಪೂಜಾ, ಬರ್ತೇನೆ ರೀ ಅತ್ತೀರ.
ಹಾಂ ಆಯ್ತು ರೀ, ಹೋಗ್ಬರ್ರಿ. ಅಲ್ಲಲ್ಲಿ ಪೂಜಿ, ಅವು ಬರ್ತೀನಂದ್ರೆ ಹೋಗಿ ಬರ್ರಿ ಅಂದಿಯಲ್ಲ, ಒಂದು ಮಾತು ಒಳಗೆ ಬಾ ಅಂತ ಕರೆಯಕ್ಕೆ ಬರ್ಲಿಲ್ಲ. ಅಲ್ಲಿ ಬಿ ಅವ್ರಿಗೆ ಅರ್ಜೆಂಟ್ ಕೆಲಸ ಐತೆ ಅನ್ನತ್ತಾರ, ಎಲ್ಲಿ ಕರೀಲಿ? ನಡಿ ಒಳಗೆ ಹೋಗಿ ನಡಿ, ನೆಕ್ಲೆಸ್ ತೋರಿಸ್ತೇನೆ ಬಾ. ಪೂಜಿ, ಈಗ ಯಾಕೆ ತೊಗೊಳಕ್ ಹೋತಿ ಅದನ್ನೆಲ್ಲ? ಅಲ್ಲ, ಅವ್ರ ಮನ್ಯಾಗ ಅವ್ರ ಅವ್ವಗದು ಗೊತ್ತಾದ್ರೆ ಏನು ಅನ್ಕೊಂಡಾರೋ, ಏನು ತಿಳ್ಕೊಂಡಾರೋ? ಅಲ್ಲ, ಇಂಥದಕ್ಕಾಗಿ ದೊಡ್ಡ ಮನುಷ್ಯರನ್ನ ಮದ್ವೆ ಹಾಕು ಏನಾರ ಒಂದು ಏನಾರ ತಪ್ಪು ತಿಳ್ಕೊಲಿ, ಎದಕ್ಕೆ ಬೇಕಾಗೈತೆ ನಮಗೆ? ಅಲ್ಲ, ಈಗ ಅರ್ಜೆಂಟ್ ಏನಿತ್ತು ನಿಂಗೆ ನೆಕ್ಲೆಸ್ ತಗೊಳ್ಳೋ ಅಂತದ ಹೇಳಕ್ ಬರಲಿಲ್ಲ ಬ್ಯಾಡ ಅಂತ ಹೇಳಿ. ಅಯ್ಯೋ ಯವ್ವ, ನಾ ಎಷ್ಟು ಬ್ಯಾಡ ಬ್ಯಾಡ ಅಂದ್ರು ಅವರ ಫೋರ್ಸ್ ಮಾಡಿ ಕೊಡ್ಸಿರ. ಅಷ್ಟಾಗ್ಲಿ ಅವ್ರ ಅವ್ವನ ಹೇಳ ಅಂತ ಕೊಡ್ಸು ಅಂತ ಹೇಳಿ ನಾ ಏನು ಮಾಡಲಿ? ಬ್ಯಾಡ ಬ್ಯಾಡ ಅಂದ್ರು ಕೊಡ್ಸಿದ್ರು, ಬಲವಂತವಾಗಿ ಕೊಡ್ಸಿದ್ರು. ಏನು ಮಾಡ್ಬೇಕು ಹೇಳ, ಅದಕ್ಕೆ ತಗೊಂಡೆ. ಹ್ಞೂ ಆತ್ ತಡಿ, ನಡಿ ಒಳಗೆ ಹೋಗ. ಹ್ಞೂ
ಅಲ್ಲಿ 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 ಏನ ಮಾಸ್ತರ್ ಮಗಳ, ದೀಪಾವಳಿ ಜೋರು ನಡ್ದೈತಿ?
ಹ್ಞೂ ಮತ್ತು ನೀವೇನಪ್ಪ ಎಲ್ಲ ಮಾಡಾರ? ಅವನಿಗೆ ಲೈಟಿನ ಸರ ಹಾಕನಿ, ಅದನ್ನೂ ಹಾಕಲಿಲ್ಲ. ಆ ಬಾಜುಕಿನ ಮನೆ ಗಿರ್ಜಿ ಮಗನ ಕರೆಸಿ ಹಾಕ್ಸು ಪಾಳೆ ಬಂತ. ಏನ್ರ ಒಂದಿಟ್ಟು ಹಬ್ಬದ ಮಾಡ್ರಿ ಅಂತಂದ್ರೆ ಹಾಂ ಕೇಳ ಬೇಡ ಅಲ್ರಿ. ಹಬ್ಬ ಅಂದ್ರೆ ಮನ್ಯಾಗ ಮನಾರ್ ಕೆಲಸ ಇರ್ತಾವು. ಆ ಕಬ್ಬು ತಗೊಂಡ್ ಬಾ ಅನ್ನಿ ತಂದ್ರೆ.
ಜೂ ಮರ್ತ ಬಿಟ್ಟು ನೋಡ್ಲಿ. ಅಲ್ಲ, ಇನ್ನೊಂದ್ಸಲ ನೆನಪು ಮಾಡೋಕೆ ಬೇಡ ಹೋಗೋ ಟೈಮ್ನಾಗ ನೀ.
ಅಯ್ಯೋ ಮಾವಾರ, 300 ಸಲ ಹೇಳ್ರೆ ಹತ್ತಿರ ಕಬ್ಬು ತೊಗೊಂಡು ಬರ್ಬೇಕಾರೆ ಹಟ್ಟೆವು ಕಬ್ಬು ಬೇಕು, ಬಾಗಲ್ಲ ಎರಡು ಕಟ್ಟಬೇಕು, ಗಾಡಿಗೆ ಎರಡು ಕಟ್ಟಬೇಕಂತ ಹೇಳಿ. ನೀವೇನು ಕೇಳಲೇ ಇಲ್ಲ ಅಲ್ರಿ. ಲಕ್ಷ್ಮೀ ಪೂಜೆ ಕಬ್ಬು ಬೇಡನ?
ಏ ಅಯ್ಯೂರ, ಸಣ್ಣಪ್ಪನವ್ರ ಹೊಲ್ದಾಗ ಬಾಳಿಗುನಿ ಅದಾವ, ಒಂದೆರಡು ಗಿಡ ಕಿತ್ಕೊಂಬರ್ತೇನೆ ಅಂದ ನಾವ, ಎರಡು ಕೊಡ್ತೇನೆ ಅಂದಾನ. ಲಕ್ಷ್ಮೀ ಪೂಜೆಗೆ ಬಾಳಿಗುನಿ ಇಡ್ರಿ. ಗಾಡಿಗೆ ಬೇಕಾದ್ರೆ ಕಬ್ಬು ಒಂದು 5 ಕಬ್ಬು, ಹೊಟ್ಟೆಗೆ ಒಂದು 5 ಕಬ್ಬು ನಾನು ಹೊಕ್ಕೇನಂತ ಹೊಲಕ್ಕೆ ತೊಗೊಂಬರ್ತೇನಂತ.
ವಾ, ಅದಕ್ಕೆ ಹೊಂಟ್ರಿನ? ಬಂತಿಡ್ರಿ ಗೌಡ್ರ, ನಾನು ನಮಗೂ ಒಂದು 5 ಕಪ್ ತರಂತ್ರೆ.
ಬೇಕಾರೆ ನಿಮಗೂ ಬೇಕೇನ್ರಿ? ಆತ್ರಿ, ಮಲಸನ ಹೋಗಿಲ್ಲ ನಾ ಹೊಲಕ್ಕೆ?
ಏ ಹೋಗಿದ್ರಿಪ್ಪ, ನಿನ್ನಿಂದ ಬಡ್ಕೊಳತ್ತನ್ ತೊಗೊಂಬರ್ರಿ ಅಂದ್ರೆ ಮತ್ತು ಮರತ ಬಂದಾರ. ಹಿಂಗಾಗಿ ಮತ್ತೆ ಕಳಿಸ್ಬೇಕನ್ನತೀನಿ. ಮತ್ತೆ ನಿಮ್ದು ವಾಚ್ ಕೇಳತ್ ನನಗೆ ಹೊಲಕ್ಕೆ ಹೋಗ್ಬೇಕನ್ನೋದು. ನಮ್ಗೊಂದು 5 ಗಳ ಕಪ್ ತಂದು ಬಿಡ್ರಿ ಹಟ್ಟೆ ಹೋಗ.
ಹ್ಞೂ ಆತು ತೋರಿ, ನಿಮ್ಗೊಂದು 5 ಗಳಲ್ಲ ತರ್ತೇನಂತ. ಹ್ಞೂ ಈಕಿನ ಒಂದು ಕಪ್ ಚಾ ಇಡ್ಬಾ, ಹೋಗ್ಬರ್ತೇನಂತೆ.
ಛೇ ಛೇ ಛೇ. ಬರೀ ಛಾ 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 ಅಂತೀರ ನೋಡಿ. ಈಗ ಹೊಲಕ್ಕೆ ಹೋಗುತ್ತೆ ನಾನು ಒಂದು ಕಪ್ ಚಾ ಕುಡ್ದು ಹೋಗಿರಲ್ಲ, ಮತ್ತೆ ಚಾನ ಹೋಗ್ರಿ ಕಪ್ ತರೋರಿ, ಬಂದ ಮಾಡ್ಕೊಡ್ತಾಳೆ ಕುಡಿಯಂತ್ರಿ.
ಗಿಡ ಮೂಳಿ ಅಲ್ಲಿ ಒಂದು ಕಪ್ ಚಾ ಕುಡಿದ್ರೆ ನಿಮ್ಮ ಮನೆ ಗಂಟೆ ಏನು ಹೋಕೈತಿ? ಹೋಗುವ ಸುಸಿ, ಹೋಗಿ ಒಂದು ಕಪ್ ಚಾ ಮಾಡ್ಕೊಂಬರೋಣ.
ಆದ್ರಿ ಮಾವರ. ಅಲ್ಲ, ಈಗ ನಾ ಹಬ್ಬ ಮಾಡೋದು ಮುಖ್ಯನೋ, ನೀವು ಚಾ ಕುಡಿದ್ ಮುಖ್ಯನೋ? ಅಲ್ರಿ, ಟೈಮ್ ಆಕೈತಿ ಹೋರಿ.
ಅಯ್ಯಕ್ಕಿ ನಾವು ಏನು ಕಾಡ್ತಾಳ ಮಾರ ಈಕೆ ನೋಡ, ನೀ ಬಾ ಕಾಡತ್ತಂದ್ರೆ ತರೋದೇ ಇಲ್ಲ ಮತ್ತೆ.
ತರ್ಲಿಲ್ಲ ಅಂದ್ರೆ ಬಿಡಕ್ಕೆ ಯಾಕೆ? ಮನ್ಯಾಗ ಊಟ ಬಂದ ಮಾಡ್ತೇನೆ ಮತ್ತೆ.
ನೋಡ್ರಿ ಗಿರ್ಜಕಾರ, ನೋಡ್ರಿ ಗಂಡಗೆ ಯಾ ನಮನಿ ಮರ್ಯಾದೆ ಕೊಡ್ತಾಳೆ ನೋಡ್ರಿ ನನ್ನ ಹೆಂಡತಿ. ನೀವು ಹಿಂಗೆ ಮಾಡ್ತೀರ ನಿಮ್ಮ ಗಂಡಗ?
ಅಯ್ಯ, ಆಕೆ ನಮ್ಮ ನಡಕ್ ಮಧ್ಯಸ್ಥಿಕೆ ವಹಿಸೋದು ಗೊತ್ತಿಲ್ಲ ನನಗೆ. ಏ ಸುಮ್ಮನೆ ಕುಂಡ್ರಿ ಗಿರ್ಜಿ.
ಹೇಳಿ shantakka. ಏ ಸರ್ಲೆ ತಕ. ಹಕ್ಕಿಯಾಗ ಇನ್ನಟ್ ಸಗಣಿ ಒಂದು ಬುಟ್ಟಿ ತುಂಬಿಟ್ಟೇನ್ರಿ. ನನಗೆ ಮೊದ್ಲ ಮೊಣಕಾಲು ನೋವು ಬರ್ತಾವು, ವಜ್ಜಿ ಹೊರಕಾಂಗಿಲ್ಲ. ಆ ಬುಟ್ಟಿ ತಂದು ಇಲ್ಲಿ ಇಟ್ಟು ಇಟ್ಟು ಹೋರತ್ತ.
ಇಂಥ ಹೊಡಿಬಿಟ್ಟು ಕೆಲಸ ಹೇಳ, ಮತ್ತೆ ಇಂಥದಕ್ಕೆಲ್ಲ ಗಂಡ ನೆನಪಕ್ಕಾನಿಕಿ.
ಅಯ್ಯ ಹೋಗಪ್ಪ ಹೋಗ, ಮನಿ ಬಾಳೆ ಹೋಗ, ಮತ್ತಾರ ಇದು ಮಾಡತ್ತಿಲ್ಲ. ಒಂದು ಸಗಣಿ ಬುಟ್ಟಿ ತಂದಿಟ್ರಿ ಏನು ಕೈ ಸವಿಲ್ಲ, ಹೋಗ್. ಅಮ್ಮವರ ತಗೋರಿ ಚಾ. ನಿಮ್ಮ ಅವರ ಚಾತ ಇದು ಹಕ್ಕಿ ಹೋಗಂತ ಬುಟ್ಟಿ ತರಕ. ಅಯ್ಯ ಅತ್ತಿಯರ, ಅಲ್ರಿ ಈಗರ ಚಾ ಅಂದ್ರೆ ಅಷ್ಟ್ಲಗೂ ಹೋದ್ರ ಇದು ಚಾ ಅರಂಗಿಲ್ಲ, ನಾ ಮತ್ತೆ ಬಿಸಿ ಮಾಡ್ಬೇಕು ನಾನು ಈಗ. ಅಯ್ಯ ಹೊಡಿಬಿಟ್ಟಿ, ಒಂದು ಕಪ್ ಚಾ ಅದೇನಾಗುಲ್ ತಗೋ, ಮತ್ತೆ ಬಿಸಿ ಮಾಡ್ಕೊಡಂತೆ. ಗ್ಯಾಸ್ ಐತಲ್ಲ ಏನು ಒಲಿ ಮೇಲೆ ಮಾಡ್ಬೇಕು. ಇಂಥದ ನೋಡು, ಇಂಥದ ಒಣ ಕರಸಿ ಗಿರ್ಜಕ್ಕಾರ ನಮ್ಮ ಮನ್ಯಾಗ ಮಾಡಿದ್ದನ್ನ 20 ಸಲ ಮಾಡೋದು. ಮೊದ್ಲ ಹಬ್ಬ ಇವತ್ತು ಅಡಿಗೆ ಪಡಿಗೆ ಬೇಷ್ ಮನಾರ್ ಮಾಡ್ಬೇಕು. ಏನು ನಮ್ಮ ಅತ್ತಿ ಮಾಡೋರಲ್ಲ ಬಿಡಲ್ಲ, ನಾನು ಒಬ್ಬಾಕೆ ಮಾಡಿ ಶಟಿಬೇಕು. ಈಗ ಚಾ ಪದೇ ಪದೇ ಬಿಸಿ ಮಾಡ್ಕೋತ ಕುಂಡ್ರಲ್ಲ, ನಾ ಗ್ಯಾಸ್ ವೇಸ್ಟ್ ಆಗೋಲ್ಲ. ಅಲ್ಲಿ ಹಕ್ಕಿಗೆ ಹೋಗಿ ಅವರ ಕುಡಿಸಿ ಕಪ್ ತೊಗೊಂಬರ್ತೀನಿ ಕಪ್. ಅಯ್ಯ ನಾ ಅಲ್ಲೇ ಹೋಗೇ ಬಿಡ್ತಾ ಇದಕ್ಕೆ ಹಕ್ಕಿಗೆ. ನೋಡು ಆ ಗಿರ್ಜಿ ಏನು ತಲೆ ತಕ್ಕೊಂಡಿದ್ದೈತೆ ನನ್ನ ಸಸಿ. ಹಬ್ಬದ ದಿನ ಛೇ ಛೇ ಛೇ, ಒಂದು ಕಪ್ ಚಾ ಮಾಡ್ರೆ ಬಿಸಿ ಮಾಡಿದ್ರೆ ಗ್ಯಾಸ್ ವೇಸ್ಟ್ ಆಕೈತಂತ ನೋಡಿಕಿ. ಏನು ಮಾಡ್ತೀನಿ ನೋಡು ಇಂಥವ್ರು ತಗೊಂಡು. ಹೋಗ್ಲಿ ಬಿಡು, ನಿನ್ನ ಸಸಿದೇನು ಹೊಸದ ದಿನ ನೋಡಿದ್ದೆ ಅಲ್ಲ. ನೋಡ್ಲೆ ಗಿರ್ಜಿ, ಲೈಟಿನ ಸರ ನಿನ್ನ ಮಕ್ಕ ಹಾಕಿ ಕೊಟ್ಟ ನೋಡುವ. ಏನು ಸಣ್ಣ ಹುಡುಗಾದ್ರು ಎಷ್ಟು ಚಂದ ಕೆಲಸ ಕೇಳಿ ಮಾಡ್ತ. ನಮ್ಮ ಮನ್ಯಾಗ ಗಂಡು ಮಕ್ಳು ಅದಾವ ಇವ ಪಾತಿಗೆ ಬರದು ಏನು ಮಾಡೋದಿಲ್ಲ ಬಿಡ. ಏನವ ಲೈಟಿನ ರಿಪೇರಿ ಇದು ಮಾಡ್ತಿರ್ತದ ನಮ್ಮ ಮನ್ಯಾಗ. ಆ ಸ್ವಿಚ್ ತೆಗೆದು ಇಲ್ಲಿ ಹಾಕಿನಿ, ಆ ಬಲ್ಬ್ ತೆಗೆದು ಇಲ್ಲಿ ಹಾಕಿನಿ, ಆ ವೈರ್ ತಂದು ಇಲ್ಲಿ ಜೋಡ್ಸಿನಿ ಮಾಡ್ಕೊಂತ. ಮೊನ್ನೆ ನಮ್ಮ ಪಾಪ ನಮ್ಮ ಅತ್ತಿಗೆ ಎಲ್ಲ ವೈರ್ ಇಟ್ಬಿಟ್ಟನ, ಪಾಪ ಓಡಾಡ್ಬಿಡ್ತು. ಭಾಳ ಬೇಕಿತ್ತ ಹುಡುಗಂದು. ನಮಗೆ ನೋಡಿಲ್ಲ ಮ್ಯಾಲ ಲೈಟಿನ ಸರ ಎಲ್ಲ ಅವ ಹಾಕೊಟ್ಟ. ಹಟ್ಟೆ ನಿಟ್ಟಿನ ನಾವು ಮುಂಚೆ ಇಡಂಗಿಲ್ಲ, ಅದ ಹಬ್ಬದ ದಿನ ಪಾಡ್ಯ ದಿನ ಆಟ ಇಟ್ಟಿರ್ತೇವೆ. ನೀವು ಬಾಗಲ್ಕ ಅಲ್ಲೊಂದು ಐದು ಇಲ್ಲೊಂದು ಐದು ಐದು ದಿನದಿಂದ ಇಡ್ತೀರಿ ನೀವು. ಹಬ್ಬದ ದಿನ ಒಮ್ಮೆ ಇಡ್ತೇವ ನಾವು. ಓ, ಹೌದನ? ನಾಳೆ ಲಕ್ಷ್ಮೀ ಪೂಜೆ ಮಾಡ್ಬೇಕು, ಹಟ್ಟ ನೋಡ್ಬೇಕು. ಇನ್ನ ಹೆಜ್ಜೆ ಇಟ್ಟಿಲ್ಲ, ಏನು ಮಾಡಿಲ್ಲ. ಅಡುಗೆ ಎಲ್ಲ ನಾನು ಸಸಿ ಮಾಡ್ತಾ ಅಂತ ಮಾಡ್ಕೋಬೇಕು. ಹ್ಞೂನೇವ, ನಮ್ಮ ಮನ್ಯಾಗ ನಮ್ಮ ಕಾಲಾಗ ಫಂಕ್ಷನ್ ಇಟ್ಕೊಂಡು ಈಗ ಹಬ್ಬ ಗಿಬ್ಬ ಅಂದ್ರೆ ಜೋರಾಗ್ಬಿಟ್ಟತ್ವ ಮನ್ಯಾಗ ಕೆಲಸ. ಆತು ತಗೋ ಸಂತಕ, ನಾನು ಬರ್ತೇನೆ. ನಮ್ಮ ಮನ್ಯಾಗ ಮನ್ಯಾಗ ಕೆಲಸ ಬಿದ್ದಾವು ಮಾಡ್ಕೋತೀನಿ. ಇವ್ರು ಗೌಡ್ರ ಕಬ್ಬು ತಂದ್ರೆ ಹೇಳುವ ಬಂದು ತೊಗೊಂಡು ಹೋಗ್ತೇನಂತ. ಆತು ತಗೋ. ಏನು ನಿಮ್ಮ ಮನೆ ದಾಟ ನಮ್ಮ ಮನೆಗೆ ಬರ್ಬೇಕಾ? ಒಂದು ಐದುಗಳ ಅವ್ರ ಮನೆ ಕಡೆ ಇಟ್ಟ ಕಟ್ಟಿ ಮೇಲೆ ಇಟ್ಟ ನಮ್ಮ ಮನೆಗೆ ತೊಗೊಂಬರ್ರಿ ಅಂತ ಹೇಳ್ತಾರೆ. ಮತ್ತೆ ಯಾಕೆ ಬರ್ತಿ? ಮನ್ಯಾಗ ಭಾಳ ಕೆಲಸ ಅದಾವ ನಾತಿ, ಮಾಡ್ಕೊ. ಆಯ್ತು ತಗೋ ಸಂತಕ, ಬರ್ಲಿ ಹಂಗಾರೆ? ಆತು ತಗೊಳ್ಳಿ. ಸಮಸ್ತ ಕನ್ನಡ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.